ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಮತದಾನದ ಕುರಿತು ಜಾಗೃತಿ ಮೂಡಿಸಲು ಬೆಳಗಾವಿ ಜಿಲ್ಲಾ ಸ್ವೀಪ್ ಸಮಿತಿ ಆಯೋಜಿಸಿದ್ದ ಹಾಟ್ ಏರ್ ಬಲೂನ್ ಹಾರಾಟ ಹಾಗೂ ಮತದಾನದ ಶೌರ್ಯ ಸಂಕೇತವಾಗಿ ಹುಲಿ ಚಿತ್ರವುಳ್ಳ ಮಾಸ್ಕಾಟ್ ಅನ್ನು ಜಿಲ್ಲಾ ಚುನಾವಣಾಧಿಕಾರಿ ನಿತೇಶ್ ಪಾಟೀಲ್ ಅನಾವರಣ ಮಾಡಿದರು. ಹಾಟ್ ಏರ್ ಬಲೂನ್ ಹಾರಾಟದ ಮೂಲಕ ನಾಗರಿಕರು ಕಡ್ಡಾಯವಾಗಿ ಮತ ಚಲಾಯಿಸುವಂತೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಸದಸ್ಯರು, ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ
ಈ ವೇಳೆ ಜಿಲ್ಲಾ ಚುನಾವಣಾಧಿಕಾರಿ ನಿತೇಶ್ ಪಾಟೀಲ್, ಮತದಾನ ಪ್ರಮಾಣ ಹೆಚ್ಚಿಸಲು ಈ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮತದಾರರು ತಮ್ಮ ಮತಗಟ್ಟೆಯ ಮಾಹಿತಿ ಪಡೆದುಕೊಂಡು ತಪ್ಪದೇ ಮತ ಚಲಾಯಿಸಬೇಕು ಎಂದರು.
ಬೆಳಗಾವಿ ಸರ್ದಾರ್ ಗ್ರೌಂಡ್ನಲ್ಲಿ ಹಾಟ್ ಏರ್ ಬಲೂನ್ ನಡೀತಾ ಇದೆ. ನಾಳೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಚಿಕ್ಕೋಡಿಯಲ್ಲಿನೂ ಕೂಡ ಹಾಟ್ ಏರ್ ಬಲೂನ್ ನಡೀತಾ ಇದೆ. ಬೆಳಗ್ಗೆ ನಾವು ಎರಡು ಗಂಟೆ ಆ ಇದನ್ನ ವಿಂಡ್ ಇದ್ರ ಮೂಲಕ ಬೆಳಗ್ಗೆ ಎರಡು ಗಂಟೆ, ಸಂಜೆ ಎರಡು ಗಂಟೆ ಎಲ್ಲ ಸಾರ್ವಜನಿಕರಿಗೂ ಕೂಡ ಇದು ಅವಕಾಶ ಇರ್ತದೆ. ಮತ್ತು ಎಲ್ಲರೂ ಮೇ ಏಳನೇ ತಾರೀಕು ಎಲ್ಲರೂ ಕೂಡ ತಮ್ಮ ತಮ್ಮ ಮತಗಟ್ಟೆಗಳಿಗೆ ತೆರಳಿ ಕಡ್ಡಾಯವಾಗಿ ತಮ್ಮ ಎಲ್ಲ ಮತಗಳನ್ನ ಚಲಾಯಿಸಬೇಕು ಅಂತ ನಾನು ಜಿಲ್ಲಾಡಳಿತ ವತಿಯಿಂದ ನಾನು ಕೇಳ್ಕೊತೇನೆ.
ಬೆಳಗಾವಿ ಗ್ರೌಂಡಲ್ಲಿ ನಾವು ವಾಟರ್ ಬಲೂನ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂಧೆ, ಮೇ ಏಳರಂದು ನಡೆಯುವ ಚುನಾವಣೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ತಮ್ಮ ಹಕ್ಕು ಚಲಾಯಿಸಬೇಕೆಂಬುದು ಇದರ ಉದ್ದೇಶವಾಗಿದೆ.
ಇದು ತಮಗೆಲ್ಲ ಗೊತ್ತಿದ್ದ ಹಾಗೆ ಒಂದು ಆಕರ್ಷಕವಾಗಿ ಜನರಿಗೆ ಸೆಳೆಯುವ ಒಂದು ಆಕಾಶದಲ್ಲಿ ನಾವು ನಮ್ಮ ಮತದಾನ
ನಾಳೆ ಮುಂಜಾನೆ ಮತ್ತು ಸಂಜೆ ಎರಡು ಗಂಟೆಗಳ ಕಾಲ ಹಾಟ್ ಏರ್ ಬಲೂನ್ ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಮೇ ಏಳರಂದು ಗ್ರೌಂಡಲ್ಲಿದ್ದಲ್ಲಿ ಬಹಳ ವಿಸಿಬಿಲಿಟಿ ಇದೆ, ತುಂಬಾ ಜನ ಇಲ್ಲಿ ನೋಡ್ತಾ ಇರ್ತಾರೆ ಏನು ಆಗ್ತಾ ಇದೆ ಅಂತ. ಸೊ ಅವರಿಗೆ ನಾವು ಹೇಳೋದು ಕಳ್ಕಳಿಯಿಂದ ವಿನಂತಿ that seventh ಒಂದು ಬಂದು ಎಲ್ಲರೂ ಮತದಾನ ಮಾಡಬೇಕು. ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯವರಿಗೆ ಕೂಡ ಇದು ಒಂದು ಅವೈಲೇಬಲ್ ಇದೆ. ಸಂಜೆ ಕೂಡ four thirty to seven thirty ಕೂಡ ಎಷ್ಟು ರೌಂಡ್ಸ್ ಆಗ್ತಾವೆ ಆ ರೌಂಡ್ಸ್ ಪ್ರಕಾರ we will try to do it.